ನಮಸ್ತೆ ಮಾತೆರೆಗ್ಲ. ಇನಿ ಯಾನೊಂಜಿ ಶ್ರೀ ಮಹಾಗಣಪತಿ ದೇವಸ್ಥಾನ ಬೋಯ್ದೆ. southadka shre Maha Ganapathi Devasthana ಉಂದು ಧರ್ಮಸ್ಥಳರ್ದು 17 ಕಿಲೋಮೀಟರ್ ದೂರಡುಂಡು. ನಿಗಿಲ ಈ ದೇವಸ್ಥಾನಕ್ಕೆ ವಿಸಿಟ್ ಮಲ್ಪಲೆ. ಎಂಕ್ಲ ಒಂಜಿ ಬಾರಿ ಒಂಜಿ ಮನಸ್ಸದ ಆಸೆ ಇತ್ತುಂಡು, ಈ ದೇವಸ್ಥಾನ ಬರೋಡು, ದೇವರನ ದರ್ಶನ ಗೆತೊನೊಡು. ಮನಸ್ಸುಡೊಂಜಿ ನಮಕ್ ಒಂಜಿ ಕೆಲವು ಆಸೆ ಮಾತ ಉಪ್ಪುಂಡು. ಅಂಚೆನೆ ಎಂಕ್ಲ ಒಂಜಿ ಆಸೆ ಇತ್ತುಂಡು ಇಡೆ ಬರೋಡು ಪಂಡುದು. ಬತ್ತದು ದೇವರನ ದರ್ಶನ ಮಲ್ತೆ, ಬಾರಿ ಒಂಜಿ ಖುಷಿ ಆಂಡ್. ಒಂದು ದೇವಸ್ಥಾನ ಗುಡಿ ಮಾತ ದಾಲ ಇಜ್ಜಿ, ಓಪನ್ ಪ್ಲೇಸ್ ದೇವೆರ್ ಲಾಯ್ಕ್ ಎಡ್ಡೆಡ್ ದರ್ಶನ ಆಪುಂಡು. ಲೈನ್ ಪೋದು ಪೊರ್ಲುಡು ದೇವೆರೆನ್ ತೂದು ಕೈ ಮುಗೀದು ನಮ್ಮ ಮನಸ್ದ ಆಸೆನ್ ಮಾತ ಪನೊನೊಲಿ. ಪ್ರತಿಯೊಂಜಿ ಮನುಷ್ಯ ಆಯಿ ಬೊಕ್ಕ ಕಷ್ಟ ಸುಖ ಇತ್ತಿನನೆ. ಇಂಚೆ ಮಾತ ಪ್ಲೇಸ್ಗೆ ಪೋಣ ಒಂಜಿ ನೆಮ್ಮದಿಯೇ ಬೇತೆ. ಬೊಕ್ಕ ಈ ದೇವಸ್ಥಾನ ನಾಲ್ ಸುತ್ತ ತೂಂಡ ಗಂಟೆ ಕಟ್ಟಿದಿನನೇ ತೋಜುಂಡು. ಈ ಗಂಟೆ ಕಟ್ಟಿದಿನ ದಾದ ಪಂದ್ ಎನ್ನುನಗ ಒಂಚ ಕೇನ್ನಗ ಪಂಡೇರು, ನಮ್ಮ ಒಂಜಿ ಪರಕೆ ಪಂಡುದು ಒಂಜಿ 48 ದಿನ ಆನಗ ಆ ಪರಕೆ ನೆರವೇರುನ್ಗೆ, ಆ ಪರಕೆದ ಫಲ ನಂಗೆ ತಿಕ್ಕುಣ್ಗೆ. ಅದಗ ನಮ್ಮ ಐಕ್ ಐತ ಪರಾದ್ ಗಂಟೆ ಬತ್ತು ಕಟ್ಟುನ್ಗೆ. ಗಂಟೆ ಕಟ್ಟುನದ ನಮ್ಮ ಪರಕೆ ಸಂದಿಲಕ. ಅಂಚನೆ ಕೆಲವೆರಿಂಚನೆ ಮನಸ್ಸುಡು ಇಚ್ಚೆತ್ತನಲ ಕಟ್ಟೊಂದು ಇತ್ತೇರು. ಯಾಲ್ನ ಒಂಜಿ ಮನಸ್ಸುಡು ಆಸೆ ಒಂಜಿ ಎನ್ನುದು ಬೊಯ್ದೆ, ತುಕ ದೇವೆರವೇನೊಂಜಿ ಫಲ ಕೊರಡು ಪಂದ್ ಎನ್ನುವೆ. ಬೊಕೊಂಜಿ ನಿಗಿಲು ಇಡೆ ಬತ್ತಿನ ಖಂಡಿತವಾದ ದೇವೆರೆಗ್ ಅವಲಕ್ಕಿ ಪ್ರಸಾದ ಪಂಡ ಬಜಿಲ್ ಪ್ರಸಾದ ಅವೇನು ದೇವೆರೆಗ್ ನೈವೇದ್ಯ ಕೊರ್ಲೆ, ಬಾರಿ ಎಡ್ಡೆ. ಖಂಡಿತವಾದ ಒಂಜಿ ಪ್ರಸಾದನ ಮಿಸ್ ಮಲ್ಪೊಡ್ಚಿ. ಅಂಚನೆ ಕೆಲವು ಬಗೆತ ಪ್ರಸಾದ ಪೂರ ಸೇವಾ ಕೌಂಟರ್ ಮಾತ ಉಂಡು. ಹಣ್ಣು ಕಾಯಿ ಮಲ್ಪುನಗಲೆಗ್ ಮಾತ ಅಲ್ಪನೆ ಪ್ಲೇಸ್ ಅಂಚಿ ಇಂಚಿ ಮಾತ ಸಿಕ್ಕುಂಡು. ಒಂಜಿ ಬಾರಿ ಓಪನ್ ಪ್ಲೇಸ್ ಒಂಜಿ ಮನಸ್ಸಿಗೆ ಒಂಜಿ ಈತ್ ನೆಮ್ಮದಿ ಪನ್ನಗ ಅಲ್ಪ ಕುಲ್ಲುನಗ ಎನ್ನೋಡು, ಹಾ ನಮ್ಮ ಒಂಜಿ ಲೈಫ್ ಒಂಜಿ ಕಷ್ಟ ಪನ್ಪುನನೇ ಇಜ್ಜದಾದನ ಪಂದ್ ಆತೊಂಜಿ ನೆಮ್ಮದಿ ಸಿಕ್ಕುಂಡು. ಈ ಪ್ಲೇಸಿಗೆ ನಿಗಿಲ್ ಖಂಡಿತವಾದ್ಲ ಬಲೆ.